ಏನ್ ಗುಂಡಜ್ಜಿ, ಎಲ್ಲಿಗೆ ಹೋಗ್ತೀಯ? ಏ ಇಲ್ಲೇ ಅಲ್ಲಿ ಯಾರ್ದಾದ್ರೂನು ಅಡ್ಕೆ ತೋಟ ತಕೋ, ತೆಂಗಿನ ತೋಟ ತಕೋ ನಾವು ಹೋಗ್ತಾ ಇದ್ ನಮ್ಮ ಒಂದಿಟ್ಟು ಹುಲ್ ಕೊಯ್ಕೆ ಬರೋಣ ಅಂತಾನ. ಹಾ, ಎಮ್ಮಿಗ ಪುಟ ಹುಲ್ಲಿಲ್ಲ, ಅಕ್ಕಿ ಕೊಯ್ಕೆಂಬರಕಂತ ಹೋಗ್ತಾ ಇದೀನಮ್ಮ. ಹಾ, ಎಲ್ಗೋಗಿದ್ ನೀನು? ಉಂಡೆ ಅಲ್ಲೇನೆ? ಹ್ಞೂ, ಉಂಡೆ ಕಣ್ ಗುಂಡಜ್ಜಿ, ಕೂಲಿ ದುಡ್ಡು ಕೊಡ್ಬೇಕಾಗಿತ್ತು. ಆ ಗಿರಿಯಮ್ಮ, ಅದಕ್ಕೆ ಇಸ್ಕೊಂಬರೋಣ ಅಂತ ಹೋಗ್ತಿದ್ದೆ. ಹಾ, ಹೌದೇನು? ಏನ್ ಮಾಡಕ್ ಹೋಗಿದ್ರಿ? ಕಡ್ಲೆ ಗಿಡ ಕೀಳಕ್ ಹೋಗಿದ್ವಿ. ಹಾ, ಕಡ್ಲೆ ಗಿಡ? ಓ, ಮಳೆನೇ ಬಂದಿಲ್ಲ, ಕಡ್ಲೆ ಗಿಡ ಹೆಂಗ್ ಕಿತ್ರೆ ತಾಯಿ? ಏ ಅಲ್ಲೇ ಮೊಗ್ಲಾಗೆ ಅದೇ ಸಿದ್ದಪ್ಪರ್ದು ಬೋರ್ ಐತಲ್ಲ, ಅವ್ವ ನೀರ್ ಬಿಡಿಸ್ಕೊಂಡಿದ್ರು ಅವರು, ಅದಕ್ಕೆ ನೀರ್ ಬಿಡ್ಕೊಂಡು ತೆಳ್ ತೆಳ್ಳಗ್ ಹಾಯ್ಸಿದ್ರು, ಕಿತ್ತಾಕ್ ಬಂದ್ವಿ. ಹ್ಞೂ, ಆದ್ವು ನೆನ್ನೆ ಸಹ. ಅದಕ್ಕೆ ಕೂಲಿ ದುಡ್ಡು ಇಸ್ಕೊಂಬರೋಣ ಅಂತ ಹೇಳಿ ಹೋಗ್ತಿದ್ದೆ, ಇನ್ನ ಕೊಟ್ಟಿಲ್ಲ. ಅವಳು ತಂದ್ಕೊಡೋಣ ಅಂಬಲ್ಲ, ನಾವೇ ಹೋಗಿ ಇಸ್ಕೊಬರ್ಬೇಕು. ಅಲ್ಲ, ಅವನ್ ಕಟ್ಟಿಸಿರ್ಬೋದು ಹಂಗಂತ ಹೇಳಿ ಅವನಿಗೆ ಸೇರಿದ್ದ, ಅವನ ಹೆಸರನ್ನಾಗೈತಾ ದೇವಸ್ಥಾನ? ಹೇಳೆ ಭಾಗ್ಯಮ್ಮ, ಎಷ್ಟು ದಿಮಾಕ್ ನೋಡು ಆ ಸಾವುಕಾರಗೆ. ಅದಕ್ಕೆ ಮತ್ತೀಗ ಇಂಥ ಗತಿ ಬಂದಿರೋದು ಅವನಿಗೆ. ಹಾ, ಎರಡ್ ಹೆಂಡತಿ ಕಟ್ಕೊಂಡು ಸರಿಯಾಗಿ ಅನುಭವಿಸ್ತಾ ಇದ್ದಾನೆ. ಹ್ಞೂ, ಇಷ್ಟೆಲ್ಲ ಆದ್ರೂನು ಇನ್ನ ಅವನಿಗೆ ಬುದ್ಧಿ ಇಲ್ಲ. ಹ್ಮ್, ನಂದು ನಂದು ಅಂತಾನೆ, ನಾನ್ ಕಟ್ಸಿರೋದು ನಾನ್ ಕಟ್ಸಿರೋದು ಅಂತಾನೆ. ಅವ್ರದ್ದು ಇವ್ರದ್ದು ಬಾಸಕ್ಕೆಂಡ್ ತಿಂದು ಬಡ್ಡಿಗೆ ದುಡ್ಡು ಕೊಟ್ಟು ಹೊಲನೆಲ್ಲ ಬಾರಿಸ್ಕೊಂಡು ಸಾವುಕಾರ ಆಗ್ಯವನೇ ಮೆರೀತಾನೆ, ನಾವು ಕಟ್ಸಿರೋದು ಅಂತಾನೆ. ನಡಿ, ಎಷ್ಟ್ ದಿನ ನಡೆಯುತ್ತೋ ನೋಡೋಣ. ಇದ್ಯಾಕೆ ಈ ಭಾಗ್ಯಮ್ಮನು ಈ ಲಸ್ಮಕ್ಕನು ಹಿಂಗ್ ಬೈಕೆಂಬತ್ತಾ ಇದಾರೆ ಯಾರ್ನಾನ? ಹಾ, ಏನಾತಿ ಅವ್ರಿಗೆ? ಏನಾಗೈತಾ ಏನೋ ಯಾರಿಗ್ ಗೊತ್ತು. ಬತ್ತಾರ ಇರು ಕೇಳೋಣ. ಹಾ, ಬರ್ತಾ ಇದಾರಲ್ಲ ಇತ್ಲಾಗೇನೆ. ಯಾರ್ನೇ ಹಂಗ್ ಬೈಕೆಂಬತ್ತಾ ಇದ್ರೆ ಇಬ್ರುನು? ಏನಾತ್ರೆ ಲಸ್ಮಕ್ಕ ಭಾಗ್ಯಮ್ಮ? ಐದಾನಲ್ಲ ನಮ್ಮೂರಾಗಿ, ಹಾ, ಊರಿಗೆ ದೊಡ್ಡ ಸಾವುಕಾರ ಅಂತೇಳಿ ಮೆರಿತಾನಲ್ಲ, ಅವನ್ನ ಬೈಕೆಂಬತ್ತಾ ಇದೀವಿ ಕಣ್ಗುಂಡಜ್ಜಿ. ಹಾ, ಸಾವುಕಾರ ಸಿದ್ದಪ್ಪನ ಅವನ್ ಯಾಕೆ ಏನ್ ಮಾಡಿನಿ? ಹಾ, ಸುಮ್ಮನೆ ಬರ್ಬೇಕು ತಾನೆ ನೀವು, ಅವನ್ ಯಾಕೆ ಮಾತಾಡ್ಸಕ್ ಹೋಗಿದ್ರಿ? ನಾವ್ ಯಾಕೆ ಅವನ್ನ ಮಾತಾಡ್ಸಕ್ ಹೋಗೋಣ, ಗುಡಿಯಕ್ ಹೋಗಿದ್ವಿ ಕೈ ಮುಗ್ದ್ ಬರೋಣ ಅಂತಾನ. ಹಾ, ನನ್ ಮಗ ಮನೆ ಕೇಳಿದ್ನಲ್ವೇ, ಅದಕ್ಕೇನೆ ಬಿಡು ಅಂತೇಳಿ ಗುಡಿಯಕ್ ಹೋಗೋಣ ಅಂತ ಹೋಗ್ತಿದ್ದೆ. ಭಾಗ್ಯಮ್ಮ ನಾನು ಬರ್ತೀನಿ ಅಂತ ಬಂದ್ಲು. ಹೋಗ್ ಬರೋಣ ಬಾ ಅಂತ ಹೇಳಿ ಹೋಗಿ ಒಂದ್ ಸ್ವಲ್ಪ ಹೊತ್ತು ಕುಕ್ಕೊಂಡಿದ್ದು, ಹೋಗನ್ ಬಿಡಿ ಅಂತ ಹೇಳಿ ಕುಕ್ಕೊಂಡ್ ಮಾತಾಡ್ತಿದ್ವಮ್ಮ. ಅಯ್ಯೋ ಅಯ್ಯೋ ಅಯ್ಯೋ, ಬಂದ್ಬಿಟ್ಟ. ಇಲ್ಲಿ ಕುಕ್ಕೊಂಡೆ ಇದ್ದೀರಾ ಏನ್? ಇದನ್ನೇ ನಿಮ್ಮ ಅಪ್ಪನ ಮನೆ ಆಸ್ತಿ ಮಾಡ್ಕೊಂಡ್ರೆ ಇಲ್ಲಿ ಕುಕ್ಕೊಂಡು ಅಲ್ಟೆ ಹೊಡಿಯಾಕಿ ಹಂಗೆ ಹಿಂಗೆ ಅಂತ ಮಾತಾಡ್ತಾನೆ. ಅಲ್ಲ, ನೀವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಯಾಕೆ ಮಾತಾಡ್ಕೊಂಡು ಕುಕ್ಕೊಂಡಿದ್ರಿ? ಕೈ ಮುಗ್ದು ಬರ್ಬೇಕು ತಾನೆ. ಏ, ನಾವ್ ಇನ್ನೇನ್ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅಲ್ಲಿ ಇನ್ನೇನ್ ಯಾರು ಬಂದಿರ್ಲಿಲ್ಲ, ಏನೂ ಇಲ್ಲ, ನಾವಿಬ್ರೇ ಇದ್ವಲ್ವೇ. ಒಂದ್ ಸಣ್ಣ ಹೊತ್ತು ಕುಕ್ಕೊಂಡು ಹೋಗೋಣ, ನಾನು ಸಣ್ಣ ದಿನ ಆತು ದೇವಸ್ಥಾನಕ್ಕೆ ಬಂದು ಅಂತ ಲಸ್ಮಕ್ಕ ಅನ್ನ, ಅದಕ್ಕೆ ಕುಕ್ಕೊಂಡಿದ್ವಮ್ಮ ಒಂದ್ ಸಣ್ಣ ಹೊತ್ತು. ಹಾ, ಮಾನಸಿಕ ಸಮಾಧಾನ ಸಿಗುತ್ತೆ ಅಂತಾನ. ಕಣ್ಗುಂಡಜ್ಜಿ, ಆ ದೇವಸ್ಥಾನನ ಅವ್ರ ಮನೆಯವರೇ ಕಟ್ಸಿದ್ದು ಮಾರಮ್ಮನ ಗುಡಿನ? ಸಾವುಕಾರ ಹಂಗಂತ ಹೇಳ್ತಿದ್ದ. ಹೂ ಕಣೆ ಲಸ್ಮಕ್ಕ, ಅವ್ರ ಅಪ್ಪ ಏನೋ ಅವಾಗಿನ ಕಾಲದಾಗೆ ಕಟ್ಸಿದ್ದ ದೇವಸ್ಥಾನನ. ಹಾ, ಮಾರಮ್ಮನ ಗುಡಿ ಒಂದ್ ಕಲ್ಲು ನಿಲ್ಸಿ ಇಕ್ಕಿದ್ರು ಮಾರಮ್ಮನ್ನ. ಆಮೇಲೆ ದೇವಸ್ಥಾನ ಇಲ್ಲ ಅಂತ ಹೇಳಿ ಅವ್ರ ಅಪ್ಪ ಏನೇನೆ ನಾನೇ ಕಟ್ಟಿಸ್ತೀನಿ, ಯಾರು ದುಡ್ಡು ಕೊಡೋದು ಬೇಡ ಅಂತ ಹೇಳಿ ಅವನೇ ಕಟ್ಸಿದಮ್ಮ. ಹಾ, ಓ, ಅದಕ್ಕೆ ಅಷ್ಟೊಂದು ದಿಮಾಕ್ ಮಾಡಿದ್ದು, ನಾವು ಕಟ್ಸಿರೋ ದೇವಸ್ಥಾನನ ಅಂತಾನ.
ಹಂಗೆಲ್ಲ ಅಂದೇನಿ? ಅಯ್ಯೋ ರಾಮ, ಅಲ್ಲ ಅವನೇನು ಯಾರು ಏನು ಊರಿನ ಜನಗಳೇನು ನೀವು ಒಬ್ಬರೇ ಕಟ್ಸಪ್ಪ ನಾವ್ ಹಾಕಲ್ಲ ಅಂತ ಹೇಳಲಿಲ್ಲ. ಎಲ್ಲಾರು ಕೇಳಿದ್ರೆ ಎಲ್ಲಾರು ಕೊಡೋರು ಇಷ್ಟಿಷ್ಟ ಅಂತ ಹೇಳಿ ಅವ್ರೇನೆ ಒಪ್ಕೊಂಡಿದ್ದ ಅವರಪ್ಪ ಏನೇನೆ ಅಲ್ವೇನ್ ಗುಂಡಜ್ಜಿ? ಹ್ಞೂ, ಊರಿನ ಜನಗಳು ಎಲ್ಲನ ಅಲ್ಲಿ ಗೌಡ್ರು ಎಲ್ಲನ ಮಾತಾಡಿದ್ರು, ಎಲ್ಲಾರ ಮನೆಗೂ ಇಷ್ಟಿಷ್ಟು ಹಾಕಿ ಕಟ್ಟನ ಮಾರಮ್ಮನ ಗುಡಿನ ಅಂತ ಹೇಳಿ ಏ, ಮಾತಾಡಿದ್ರು. ಆದ್ರೆ ಆ ಸಿದ್ದಪ್ಪ ಇದನಲ್ಲ ಅವ್ರ ಅಪ್ಪ ಯಾ ಯಾರು ಕಟ್ಸೋದ್ ಬೇಡ, ನಾನೇ ಕಟ್ಟಿಸ್ತೀನಿ ಮಾರಮ್ಮನ ಗುಡಿನ ಅಂತ ಹೇಳಿ ಹೇಳ್ದ. ಅದಕ್ಕೆ ಇನ್ನೇನ್ ಮಾಡೋದು, ಜನಗಳನ್ನು ಬಿಡತ್ಲಾಗೆ ನಮಗೂ ಖರ್ಚು ತಪ್ತು, ಅವರೇ ಕಟ್ಟಿಸ್ತಾರಂತೆ ಸಾಹುಕಾರರು, ಮಸ್ತಾಗಿ ದುಡ್ಡು ಐತೆ ಕಟ್ಟಿಸ್ಲೇಳು ಅಂತ ಸುಮ್ಮನೆ ಆದ್ರು ಅಷ್ಟೇನೆ. ಹಾ ಅಲ್ಲ ನೋಡು, ಏನೋ ದುಡ್ಡು ಐತಿ ಅಂತ ಹೇಳಿ ಕಟ್ಸೇನೆ ಹಂಗಂತ ಹೇಳಿ ಆ ದೇವಸ್ಥಾನನೇ ಅವಂದು ಅಂತ ಹೇಳಿ ಹೇಳಕ್ಕಾಗುತ್ತೆ? ದೇವಸ್ಥಾನಕ್ಕೆ ಯಾರು ಬರ್ಬೇಡ್ರಿ ಅಂತ ಹೇಳಕ್ಕಾಗುತ್ತೆ ಗುಂಡಜ್ಜಿ? ಎಷ್ಟು ಜೋರ್ ಮಾಡ್ತಾನೆ ನೋಡು. ಅವತ್ತು ಅವನ ಒಬ್ಬನೇ ಕಟ್ಸಕ್ಕೆ ಬಿಡಬಾರ್ದಾಗಿತ್ತು ನೀವೆಲ್ಲಾರು. ಹಾ, ಯಾಕೆ ಬಿಟ್ರಿ? ಏ ಅವನಲ್ಲ, ಅವ್ರ ಅಪ್ಪಯ್ಯ, ಅವ್ರ ಅಪ್ಪ ಇನ್ನ ಇದ್ದ. ನಾನಿನ್ನ ಅವಾಗ ಬಂದು ಇನ್ನನ ಒಂದ್ ಐದಾರು ವರ್ಷ ಆಗಿತ್ತು ಈ ಊರಕ್ಕೆ. ರಂಗಮ್ಮನ ಅವಾಗ್ನೇ ಏನೋ ಬಂದಿದ್ಲೇನಪ್ಪ. ಹಾ, ಅವಾಗ ಆ ಅಯ್ಯಪ್ಪನೇ ಕಟ್ಟಿಸ್ತ, ಆಲೆ ವಯಸ್ಸಾಗಿತ್ತು ಬಿಡು ಕಟ್ಟಿಸ್ತೀನಿ ನಾನೇನೆ ಅಂತ ಅಂದ. ಸಿದ್ದಪ್ಪನೂ ಆಲೆ ಮದ್ವೆನೋ ಆಗಿದ್ದ, ಎಲ್ಲ ಆಗಿದ್ದ. ಹಾ, ಯಾವಾಗ ವಾರ ವಾರ ಪೂಜೆ ಮಾಡಿದನು ಅವ್ರ ಮನೆಯವ್ರದೇ ಮೊದಲನೇ ಪೂಜೆ, ಅವ್ರಿಗೆ ಮೊದಲನೇ ಮಂಗಳಾರತಿ ಕೊಡೋದು ಪೂಜಾರಪ್ಪರು. ಹಾ, ಅವರು ದೇವಸ್ಥಾನ ಕಟ್ಸ್ಯವ್ರೆ ಅಂತಾನ. ಎಲ್ಲ ಯಾಕೆ ತಾರತಮ್ಯ? ದೇವರು ಎಲ್ಲಾರ್ಗೂ ಒಂದೇನೆ. ಹಾ, ಕಟ್ಸಿರ್ಬೋದು ಹಂಗಂತ ಹೇಳಿ ಅವ್ರಿಗೆ ಮೊದಲನೇ ಪೂಜೆ, ಅವ್ರಿಗೆ ಮೊದಲನೇ ಮಂಗಳಾರತಿ ಕೊಡ್ತಾರೆ ಅಂತಂದ್ರೆ ಇದ್ಯಾವ ನ್ಯಾಯ ಗುಂಡಜ್ಜಿ? ಇದೇನೋ ಸರಿ ಕಾಣ್ತಾ ಇಲ್ಲಮ್ಮ. ಹಾ, ನನ್ಗೇನ ಸರಿ ಕಾಣ್ತಿಲ್ಲ ಅಂತಂದ್ರೆ ಏನು ಮಾಡಕ್ಕಾಗಲ್ಲ ಕಣೆ ಲಸ್ಮಕ್ಕ. ಮೊದ್ಲಿಂದ ಹಂಗೆ ನಡ್ಸ್ಕೊಂಡ್ ಬಂದವ್ರೆ, ಈಗ್ಲೂ ಹಂಗೆ ಮಾಡ್ತಾ ಇದಾರೆ. ಹಾ, ಹಂಗೆ ಮಾಡ್ತಾರೆ ಅಂತಂದ್ರೆ ಸಾಯತಕ್ಕ ಹಂಗೆ ಇರ್ಬೇಕಾ? ಅವ್ರೇನೇ ಇರ್ಬೇಕಾ ಎಲ್ಲಾದ್ರಾಗನು ಮುಂದೆ? ಹಾ, ಅಲ್ಲ ಸಾವ್ಕಾರ ಆದ್ರೆ ಅವ್ನ ಮನೆಗೆ ಅವ್ನ ಸಾವ್ಕಾರ, ನಮ್ಗೆಲ್ಲ ಏನು ಅಲ್ವಲ್ಲ. ಏನೋ ಕಟ್ಸಿರ್ಬೋದು ದುಡ್ಡು ಐತಿ ಅಂತೇಳಿ ಹಂಗಂತ ಹೇಳಿ ದೇವ್ರನ್ನೇ ಅವ್ರೇನ್ ಕುಂಟ್ಕೊಂಡಿಲ್ವಲ್ಲ. ಇದನ್ನೆಲ್ಲ ನಾನು ನಿಲ್ಲಿಸ್ಬೇಕು. ಎಲ್ಲಾನು ಊರಿನ ಜನಗಳನ್ನೆಲ್ಲಾರನು ಕಲೆ ಹಾಕಿ ಹಿಂಗೆಲ್ಲ ನಾ ಮಾಡೋದು ತಪ್ಪು ಅಂತ ಹೇಳ್ಬೇಕನ್ ಗುಂಡಜ್ಜಿ. ಹ್ಞೂ, ನನಗೂ ಇದು ಗೊತ್ತಿರ್ಲಿಲ್ಲ. ಯಾಕೆ ವಾರ ವಾರನ ಸಾವ್ಕಾರರು ಮನೆಯವ್ರು ಬಂದ್ಮೇಲೆನೆ ಪೂಜೆ ಮಾಡ್ತಾರೆ, ಅವ್ರಿಗೆ ಮೊದಲನೇ ಮಂಗಳಾರತಿ ಕೊಡ್ತಾರೆ, ಮೊದಲನೇ ಪೂಜೆ ಕಾಯಿ ಒಡಕದೆಲ್ಲನ ಅವ್ರ ಮನೆಯವ್ರಿಗೆ ಕಾಯಿ ಒಡಕ್ ಕೊಡ್ತಾರಲ್ಲ ಅಂತ ಹೇಳಿ ನಾನು ಅಂದ್ಕೊಂತಿದ್ದೆ. ಓ, ಅದಕ್ಕೇನಾ ದೇವಸ್ಥಾನ ಅವ್ರು ಕಟ್ಸ್ಯಾರ ಅಂತ ಹೇಳಿ ಅವ್ರಿಗೆಲ್ಲನ ಮೊದ್ಲು ಮೊದ್ಲು. ಹಾ, ಅಲ್ಲ ದೇವ್ರು ನೀನ್ ಸಾವ್ಕಾರ ನೀನ್ ಬಡವ ಅಂತ ಹೇಳಿ ದರ್ಶನ ಕೊಡ್ತಾನ. ಏನ್ ಗುಂಡಕೈ ಇದು? ಎಲ್ಲಾರು ಯಾಕೆ ಹಿಂಗ್ ಸುಮ್ನೆ ಇದ್ದೀರ ಏನು ಕೇಳ್ದಂಗೆ? ಹೌದ್ ಮತ್ತೀಗ. ಅಲ್ಲ ಕಣ್ ಗುಂಡಕಯ್ಯ, ಅದೇಂಗ್ ಸರಿ ಆಗುತ್ತೆ ನನಗೂ ಗೊತ್ತಿರ್ಲಿಲ್ಲಮ್ಮ ಇದು. ಅವರೇ ಮನೆ ಅವ್ರ ಮನೆಯವರೇ ಕಟ್ಸ್ಯವ್ರೆ ಅಂತಾನೆ. ಏನೋ ಸಾವ್ಕಾರ ಸಾವ್ಕಾರ ಮನೆಯವರು ಅಂತ ಹೇಳಿ ಪೂಜಾರಪ್ಪರನ್ನು ಅವ್ರಿಗೆ ಮರ್ಯಾದೆ ಕೊಡ್ತಾರೆ ಅಂತ ಹೇಳಿ ನಾನು ಸುಮ್ಮನಿದ್ದೆ ಕೇಳ್ದಂಗೆ. ಹಂಗೂ ಒಂದ್ ದಿವಸ ಕೇಳ್ದೆ, ಇಲ್ಲ ಕಣಮ್ಮ ಮೊದ್ಲಿಂದ ಹಂಗೆ ಸಂಪ್ರದಾಯ ನಡ್ಕೊಂಡ್ ಬಂದಿರೋದು ಅಂತ ಹೇಳಿದ್ರು ಪೂಜಾರು. ನಾನು ಹೋದ್ರೆ ಹೋಗ್ಲಿ ಬಿಡು, ಅದಕ್ಕೋಸ್ಕರ ಯಾಕೆ ಜಗಳ ಆಡೋದು, ಏನೋ ಹಿಂದಾಗೆ ನಮಗೆ ಪೂಜೆ ಮಾಡ್ಕೊಟ್ರೆ ನಮ್ ದೇವ್ರೇನ್ ನಮ್ಗೇನು ಒಲಿ ಅಲ್ವೇ ಅಂತ ಹೇಳಿ ನಾನು ಸುಮ್ಮನಾಗ್ತಿದ್ದೆ. ಹಾ, ಈಗ ಗೊತ್ತಾಗ್ತೈತಿ ಯಾಕೆ ಅಂತಾನೆ. ಈಗ ಎಲ್ಲಾರನ್ನು ಕಲೆ ಹಾಕಿ ಇದನ್ನೆಲ್ಲ ತಪ್ಪಿಸ್ಬೇಕು ಕಣ್ಗುಂಡಕಯ್ಯ.
ತಪ್ಪಿಸ್ಬೇಕು ಅಂದ್ರೆ ಅದು ಹೆಂಗಾಗುತ್ತೆ ಲಸ್ಮಕ್ಕ? ದೇವಸ್ಥಾನ ನಾವು ಕಟ್ಸಿದೀವಿ, ಅದಕ್ಕೆ ನಮಗೆ ಮೊದಲನೇ ಪೂಜೆ ಮಾಡ್ಕೊಡ್ತಾರೆ, ಮಂಗಳಾರತಿನೂ ಕೊಡ್ತಾರೆ, ನೀವೇನ್ ಕೇಳೋದು ಅಂತ ಹೇಳ್ತಾರಮ್ಮ. ಹಾ, ನಾವು ಕೇಳೋದು ಹೆಂಗ್ ಸರಿಯಾಗುತ್ತೆ ಹೇಳು? ದುಡ್ಡು ಕೊಡ್ರಿ, ದೇವಸ್ಥಾನ ಕಟ್ಸಿರೋದ ಎಲ್ಲಾರು, ಅವಾಗ ಎಲ್ಲರಿಗೂ ಸಮನಾಗಿ ಪೂಜೆ ಮಾಡ್ಕೊಡ್ತಾರೆ ಅಂತ ಹೇಳ್ತಾರೆ ಊರಿನ ಜನಗಳು. ಊರಿನ ಮುಖ್ಯಸ್ಥರು ಹಂಗೆ ಅಂತಾರೆ. ಅವಾಗ ಎಲ್ಲರೂ ದುಡ್ಡು ಕೊಡ್ಬೇಕಲ್ಲ ಊರಿನ ಜನಗಳು. ಹಾ, ಯಾಕೆ ಕೊಡಲ್ಲ? ಕೊಟ್ಟೆ ಕೊಡ್ತಾರೆ. ಹಾ, ಅವಾಗಂದ್ರೆ ಯಾರನ್ನು ಕೇಳಿಲ್ಲ, ನಾವೇ ಕಟ್ಟಿಸ್ತೀವಿ ಅಂತನ ಸಾವುಕಾರ ಅವರಪ್ಪ ಏನೋ ಸೇರ್ಕೊಂಡು ಕಟ್ಸಿದ್ದಾರೆ. ಎಲ್ಲಾರನ್ನು ಕೇಳಿದ್ರೆ ಕೊಟ್ಟೆ ಕೊಡಾರು. ದೇವ್ರ ಕಾರ್ಯ ಅಂತಂದ್ರೆ ಯಾರ್ ತಾನೇ ದುಡ್ಡು ಕೊಡ್ದಂಗಿರ್ತಾರೆ ಹೇಳ್ರಿ? ಊರಿನ ಗ್ರಾಮಕ್ಕೆ ಸೇರಿದ್ದ ದೇವಸ್ಥಾನ ಅಂದ್ಮೇಲೆ ಎಲ್ಲಾರ್ದು ದುಡ್ಡು ಹಾಕಿ ಕಟ್ಟಬೇಕು. ಯಾರೋ ಒಬ್ರು ಕಟ್ಸಿರೆ ಹಿಂಗೆ ಮತ್ತಿಗೆ ಆಗೋದು ತಾರತಮ್ಯ. ಹಾ, ಹ್ಞೂ ಕಳೆ ಲಸ್ಮಕ್ಕ, ನಮ್ಮನ್ ಕೇಳಿದ್ದೆ ನಾವು ಕೊಡ್ತಿದ್ವಮ್ಮ. ಹಾ, ಏನ್ ದೇವ್ರಿಗಿನ ಹೆಚ್ಚೇನೆ? ದೇವ್ರು ಹೊಲ್ದ್ ಕೊಟ್ರೆ ಎಷ್ಟೊತ್ತು ಹೇಳು? ಅದೇನೋ ಸರಿನೇ ಅಮ್ಮ ನೀವೆಲ್ಲ ಹೇಳೋದು. ಅದೇ ಊರಿನ ಜನಗಳು ಎಲ್ಲರೂ ಒಪ್ಕೋಬೇಕಲ್ಲ, ಎಲ್ಲಾರ ತಗೂ ದುಡ್ಡು ಇರ್ಬೇಕಲ್ಲ ಕೊಡಕ್ಕೆ. ಹಾ, ಎಷ್ಟೆಷ್ಟಾಗಿತ್ತೋ ಖರ್ಚು, ಏನ್ ಖರ್ಚು, ಈಗೇನಾದ್ರೂ ಎಲ್ಲರೂ ಇಟ್ಟಿಟ್ಟು ಹಾಕೊಡ್ತೀವಿ ಅಂತಂದ್ರೆ ಆ ಸಾಹುಕಾರ ಒಪ್ಕೋಬೇಕಲ್ಲ. ಹಾ, ಒಪ್ಕೊಂಬ್ಲೇಬೇಕು ಮತ್ತೀಗ. ಆ ದೇವಸ್ಥಾನ ಕಟ್ಸಕ್ಕೆ ಎಷ್ಟು ದುಡ್ಡಾಗೈತೆ ಅಂತೇಳಿ ಎಲ್ಲ ಲೆಕ್ಕ ಮಾಡಿ ಕೇಳಿ ಎಷ್ಟು ಮನೆ ಇದಾವೆ ಅಷ್ಟು ಮನೆಗೂ ಸಮನಾಗಿ ಹಂಚಿ ಎಲ್ಲಾರು ದುಡ್ಡು ಕೊಡ್ರಿ ಅಂತ ಹೇಳ್ಬೇಕು. ಹಾ, ಅವಾಗ ಆ ಸಾಹುಕಾರ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾನೆ, ನಾನ್ ಕಟ್ಸಿರೋದು ದೇವಸ್ಥಾನ ಅಂತ ಹೇಳಿ. ಆಮೇಲೆ ಹೇಳಲ್ಲ. ಆ ಪೂಜಾರನು ಅಷ್ಟೇನೆ, ಮೊದಲನೇ ಮಂಗಳಾರತಿ ಅವ್ರಿಗೆ ಕೊಡಲ್ಲ, ಅವ್ರಿಗೆ ಪೂಜೆ ಮಾಡ್ಕೊಡಲ್ಲ. ಮೊದ್ಲು ಯಾರು ಬರ್ತಾರ ಅವ್ರಿಗೆ ಮಾಡ್ಕೊಡ್ತಾ ಇರ್ಬೇಕು. ಹಾ, ಏನಮ್ಮ ನೋಡು, ಊರಿನ ಜ ಮುಖ್ಯಸ್ಥರು ನಾಗಣ್ಣವ್ರ ಜೊತೆಗೆ ಎಲ್ಲರ ಜೊತೆಗೂ ಮಾತಾಡ್ರಿ ನೋಡೋಣ. ಒಂದ್ ದಿವಸ ಯಾವತ್ತಾದ್ರೂ ದೇವಸ್ಥಾನದಾಗೇನೆ ಕಲ್ತ್ಕೊಂಡು ಇದ್ರ ಬಗ್ಗೆ ಮಾತಾಡೋಣ. ಆ, ಸರಿ, ನಾನು ಹೊಲ್ದಕ್ಕೆ ಹೋಗ್ತಿದ್ನಮ್ಮ ಎಮ್ಮಿಗೆ ಹುಲ್ ತರಕ್ಕೆ ಅಂತಾನ, ಒತ್ತಾಗುತ್ತೆ, ಹೋಗಿ ಬರ್ತೀನಿ. ಹೋಗಿ ಬಂದ್ಮೇಲೆ ಅದೇನು ಅಂತಾನ ಮಾತಾಡೋಣ. ಹೋಗು ನಿನ್ ಮಂತಕ್ಕೆ, ನಿನ್ ಮಗ ಎದ್ದಿದ್ದಾನೋ ಏನೋ, ಹಾಲು ಪಾಲು ಕೊಡೋಗ್ ಹೋಗಿ. ಸರಿ ಆತ್ಕಂಡ್ ಗುಂಡಜ್ಜಿ, ನೀನು ಹೋಗಿ ಹುಲ್ ಕೊಯ್ಕೆಂಬ, ಅದ್ರ ಬಗ್ಗೆ ಮಾತಾಡಕ್ಕಾಗುತ್ತೆ. ನಾನೇನೆ ಹೋಗಿ ನಾಗಣ್ಣರ್ನು ಆಮೇಲೆ ಅವರು ಗೌಡ್ರನು ಎಲ್ಲಾರ್ನು ಕೇಳ್ತೀನಿ, ಯಾಕೆ ಹಿಂಗ್ ಮಾಡ್ತಾ ಇದಾರೆ ದೇವಸ್ಥಾನದಾಗೆ, ಅವ್ರು ಕಟ್ಸಿರೋದ್ ಮಾತ್ರಕ್ಕೆ ಅವ್ರದ್ದಾಗ್ಬಿಡುತ್ತ ದೇವ್ರು ಅಂತಾನೆ. ಹ್ಞೂ ಸರಿ ಅಮ್ಮ, ನನಗೂ ಇದ್ಯಾಕೋ ಸರಿ ಅನ್ಸುತ್ತೆ, ಹಿಂಗ್ ಕೇಳೋದು ಒಳ್ಳೇದೇನೆ. ಹಾ ಸರಿ ಆತು. ನನ್ ಮಗ ಮನೆ ಕಂಡಿದ್ದ, ನಮ್ಮ ಅತ್ತೆ ಇತ್ತು. ತಿರ್ಗಾ ಆಮೇಲೆ ನಮ್ಮ ಅತ್ತೆ ದೇವಸ್ಥಾನಕ್ಕೆ ಹೋದಾಳು, ಇಟ್ಟತ್ತಾದ್ರೂ ಬರ್ಲಿಲ್ಲ ಅಂತೇಳಿ ಬೈಕ್ ಅಂತೈತೆ. ನಾನು ಹೋಗ್ತೀನಿ ಕಣ್ಗುಂಡಜ್ಜಿ. ಸರಿ ಸರಿ, ನೀನು ಹೋಗಮ್ಮ, ಹೋಗು ಜಲ್ದು. ಗುಂಡಕಯ್ಯ, ಲಸ್ಮಕ್ಕ ಭಾಗ್ಯಮ್ಮ ಹೇಳೋದನು ಸರಿಯಾಗಿ ಐತಿ. ಹಾ, ಅವ್ರೊಬ್ರೆ ದುಡ್ಡು ಯಾಕೆ ಹಾಕ್ಬೇಕು, ಎಲ್ಲರಿಗೂ ಹಾಕ್ಲಿ. ಹಾ, ಎಲ್ಲಾರ್ಗೂ ಸೇರಿದ್ದು ಅಂತ ಹೇಳಿ ಯಾವಾಗ ಗೊತ್ತಾಗುತ್ತೆ ಎಲ್ಲಾರು ದುಡ್ಡು ಹಾಕ್ಯಾರಪ್ಪ ಅಂತ ಹೇಳಿ ಎಲ್ಲಾರು ಮಾತಾಡ್ತಾರೆ. ಹಾ, ಅವ್ರೊಬ್ರೆ ದುಡ್ಡು ಹಾಕಿಲ್ಲ, ನಾವು ಕೊಟ್ಟಿದೀವಿ ದುಡ್ಡ ಅಂತಾನೆ. ಇನ್ಮೇಲೆ ಊರಾಗೆ ಏನೇ ಕೆಲಸ ನಡೆದ್ರು ಎಲ್ಲಾರ ಮನೆಯವ್ರಿಗೂ ಹಾಕ್ಬೇಕು. ಯಾರೋ ಒಬ್ರು ಮಾಡಿಸ್ಬಿಟ್ರೆ ಅವ್ರ ಹೆಸರು ಮಾತ್ರ ತಕೊಂತಾರೆ, ನಾವ್ ಕಟ್ಸಿದ್ವಿ ನಾವ್ ಮಾಡಿದ್ವಿ ಅಂತಾನೆ. ಹಾ, ಎಲ್ಲದಕ್ಕೂ. ಹ್ಞೂ ಸರಿನಮ್ಮ, ಮಾತಾಡೋಣ ಹೇಳು ಮುಖ್ಯಸ್ಥರು ಕೊಟ್ಟೆ, ನಾನು ಹೊಲ್ತಕ್ಕೆ ಹೋಗ್ಬೇಕು, ಹೋಗ್ತೀನಿ. ನನಗಂತೂ ಬೋಲ್ಸಿಟ್ ಬಂತಮ್ಮ, ಏನ್ ಮಾಡೋದು? ಅವನ ಎದುರಿಗೆ ಮಾತಾಡಕ್ಕೆ ನನಗೆ ಒಂಥರ ಆಗುತ್ತೆ. ಆ ಸಾವುಕಾರನ ಎದುರಿಗೆ ಲಸ್ಮಕ್ಕಾಗಕ್ಕೆ ಧೈರ್ಯವಾಗಿ ಮಾತಾಡ್ತಾಳೆ. ನನ್ನ ಮಗ ಹೆಂಗ್ ಬೇಕೋ ಹಂಗ್ ಮಾತಾಡ್ತಾನೆ. ಆ ಜೊತೆಗೆ ತಿಪ್ಪೆ ಬೇರೆ. ಹಾ, ನಡಿ ಹೋಗೋಣ. ಹ್ಞೂ ಬಾ, ಗುಲಾಬಿಗೆ ಹೇಳಿರೆ ತಿಪ್ಪೆನ ಬಿಗಿ ಮಾಡ್ತಾಳ ಅವಳು. ಹಾ ಸರಿಯಾಗಿ ದೇವಸ್ಥಾನ ಅವ್ರು ಕಟ್ಟಿದ ತಕ್ಷಣ ದೇವ್ರ ಆಗ್ಬಾ ಅವ್ರಿಗೆ ಸೇರಿದ್ದಾನ ಆಗ್ತಾನ ನೋಡು ಹೆಂಗೈತಿ ವರ್ಷ ಈ ಸಾವುಕಾರಂದು. ಅದಕ್ಕೆ ಮತ್ತಿಗೆ ಎರಡೆಂಡ್ರನ್ ಕಟ್ಕೊಂಡು ಅನುಭವಿಸ್ತಾ ಇದ್ದಾನೆ, ಅತ್ಲಾಗು ಇತ್ಲಾಗು ಓಡಾಡ್ಕೊಂಡು. ಹಾ